Hi friends, welcome to Punya Panchami YouTube ಚಾನಲ್ನ. ನಮ್ಮ ಇವತ್ತು ಕಾಬೂಲ್ ಕಡಲೆಕಾಳ್ದು ಗ್ರೇವಿ ಮಾಡ್ತಿದ್ದಾರೆ. ಬನ್ನಿ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಬರೋಣ. ಕಡಲೆದು ಗ್ರೇವಿ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು?
ನೆನೆಸಿಟ್ಟಿದ್ದೀನಿ ನೈಟು ಕಾಬೂಲ್ ಕಡಲೆ ಒಂದು ಕಪ್ಪು, ಮತ್ತು ಮೆ ರುಬ್ಬೋದಕ್ಕೆ ತೆಂಗಿನಕಾಯಿ ಒಂದು ಬಟ್ಲು, ಬ್ಯಾಡಗಿ ಮೆಣಸಿನ್ಕಾಯಿ ನಾಲ್ಕರಿಂದ ಐದು, ನಿಮ್ಮ ಖಾರ ಎಷ್ಟು ಬೇಕಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ, ಮತ್ತು ಎರಡು ಪೀಸು ಚಕ್ಕೆ, ಲವಂಗ ನಾಲ್ಕು, ಒಂದು ಏಲಕ್ಕಿ, ಪಲಾವ್ ಎಲೆ, ಒಂದು ಟೊಮೆಟೊ, ಒಂದು ಆಲೂಗೆಡ್ಡೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಎರಡು ಚಮಚ ಕಡಲೆ, ಒಂದು ಇಂಚು ಶುಂಠಿ, ನಾಲ್ಕು ಐದಾರು ಎಸಳು ಬೆಳ್ಳುಳ್ಳಿ, ಹತ್ತರಿಂದ ಹನ್ನೆರಡು ಗೋಡಂಬಿ, ಸ್ವಲ್ಪ ಕಾ ಅರ್ಧ ಚಮಚ ಚಿಲ್ಲಿ ಪೌಡರ್, ಒಂದು ಚಮಚ ಧನಿಯಾ ಪೌಡರ್. ರುಬ್ಬೋದಕ್ಕೆ ಏನೇನು ಹಾಕೋಣ ಅಂತ ನೋಡೋಣ ಈಗ. ಬನ್ನಿ ಇವಾಗ ರುಬ್ಬೋದಕ್ಕೆ ಜಾರಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಗೋಡಂಬಿ, ಬೆಳ್ಳುಳ್ಳಿ, ಮತ್ತು ಕಡಲೆ, ತೆಂಗಿನಕಾಯಿ. ಈಗ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋತೀನಿ, ಒಣ ಮೆಣಸಿನ್ಕಾಯಿನ, ಯಾಕಂದರೆ ಹಸಿ ಸ್ಮೆಲ್ ಬರುತ್ತಲ್ಲ ಅದಕ್ಕೆ. ಸ್ಟವ್ ಆನ್ ಮಾಡಿಕೊಂಡು ಅರ್ಧ ಚಮಚ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ, ಅರ್ಧ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಕೊಡ, ಯಾಕಂದರೆ ಗ್ಯಾಸ್ಟ್ರಿಕೆಲ್ಲ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋರು ಮಾಡ್ಬೋದು. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಕಲರ್ ಬರುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಶುಂಠಿ ಜಜ್ಜಿರೋದು ಹಾಕ್ಕೊಂಡೆ. ಹ್ಞೂ ಈಗ ಇದು ಫ್ರೈ ಆಗಿದೆ, ಜಾರ್ಗೆ ಹಾಕ್ಕೋತೀನಿ. ಈಗ ಅದೇ ಇದಕ್ಕೆ ಏನು ಬಿಡಿ, ಸ್ಟವ್ ಹಚ್ಕೊಂಡು ನೆಂದಿರೋ ಕಾಬೂಲ್ ಕಡಲೆನ, ಯಾಕಂದರೆ ಒಟ್ಟಿಗೆ ಬೇಯಲ್ಲ ಅದು.
ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಸಾಕು, ಇಷ್ಟೇ. ಇದಕ್ಕೆ ಸ್ವಲ್ಪ ಒಂದು ಹಾಫ್ ಸ್ಪೂನು ಉಪ್ಪು ಹಾಕ್ಕೊಳ್ಳೋಣ. ಇದು ಸಾಕು ಈಗ ಆಗಿರೋದು. ಇದಕ್ಕೆ ಅದಕ್ಕೆ ಎಷ್ಟು ಬೇಕು ಸಮ ಬರೋವಷ್ಟು ನೀರು ಹಾಕೊಳ್ಳೋಣ, ಯಾಕೆಂದರೆ ಮಿಕ್ಸ್ ರುಬ್ಬಿರೋ ಮಸಾಲೆ ಹಾಕ್ತೀವಲ್ಲ ನೆಕ್ಸ್ಟು, ಅದಕ್ಕೆ ನೋಡಿ ಸಾಕು ನೀರಿದಿಷ್ಟು. ಸ್ಟಾಪ್ ಮಾಡಿ. ಇವಾಗ ಕುಕ್ಕರ್ ಮುಚ್ಚಿ ವಿಷಲ್ ಹಾಕಿದ್ದೀನಿ. ನಾಲ್ಕು ವಿಷಲ್ ಹೊಡ್ಸ್ಕೊಳ್ಳೋಣ, ಯಾಕೆಂದರೆ ಬೆಂದಿರಲ್ಲ ಕಾಳು ಕಾಳು. ನಾಲ್ಕು ವಿಷಲ್ ಆದಮೇಲೆ ಅಷ್ಟೊತ್ತಿಗೆ ಅದಕ್ಕೆ ಚಕ್ಕೆ ಲವಂಗ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ ರುಬ್ಬಿ ತಂದಿದ್ದೀನಿ, ರುಬ್ಬಾಗಿದೆ. ರುಬ್ಬಷ್ಟೊತ್ತಿಗೆ ಟೊಮೊಟೊ ಮತ್ತು ಆಲೂಗೆಡ್ಡೆ. ಆಲೂಗೆಡ್ಡೆ ಏನಕ್ಕೆ ಅಂದರೆ ಬೇಕಾದವ್ರು ಹಾಕೋಬೋದು, ಸ್ವಲ್ಪ ಟೇಸ್ಟಿಗೋಸ್ಕರ ಒಂದೇ ಒಂದು ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾಲ್ಕರಿಂದ ಐದು ಸ್ಪೂನು ಎಣ್ಣೆ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಮೀಡಿಯಮಲ್ಲಿ. ಪಲಾವ್ ಎಲೆ ಚಿಕ್ಕದೆರಡು, ಮತ್ತು ಒಂದೇ ಒಂದು ಸಿಪ್ಪೆ ತೆಗೆದಿರೋಂಥದ್ದು ಏಲಕ್ಕಿ. ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅರ್ಧ, ಅದರ್ಧ ಈರುಳ್ಳಿ. ತುಂಬ ನಮಗೆ ಸಾಕು, ದಪ್ಪ ಇತ್ತು ಅದಿದ್ರೆ ಅರ್ಧ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀವಿ, ಅರ್ಧ ಒಗ್ಗರಣೆಗೆ ಹಾಕ್ಕೊಂಡೋಣ. ಈಗ ಆಲೂಗೆಡ್ಡೆ,
ಫ್ರೈ ಮಾಡ್ಕೊಳ್ಳಿ.
ಆಲೂಗೆಡ್ಡೆನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಟೊಮೆಟೊ ಒಂದು, ನಾನು ಜಾಮೂನ್ ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಒಂದು ಹಾಕ್ಕೊಂಡಿದ್ದೀನಿ. ಹುಳಿ ಟೊಮೊಟೊನ ಹಾಕ್ಕೊಂಡ್ರೆ ತುಂಬ ಸಣ್ಣದು ಹಾಕ್ಕೊಳ್ಳಿ, ಇಲ್ಲಾಂದರೆ ಹುಳಿ ಹುಳಿ ಬಂದರೆ ಚೆನ್ನಾಗಿರಲ್ಲ ಟೇಸ್ಟ್. ಮತ್ತು ಈಗ ಒಂದು ಕಾಲು ಚಮಚ ಸಾಲ್ಟು. ಸ್ವಲ್ಪ ಫ್ರೈ ಆಗಿದೆ, ಸಾಕು. ನೋಡಿ ಇವಾಗ ಕಲರ್ ಬಂದಿದೆ.
ಇವಾಗ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಆದಮೇಲೆ ಒಂದು ಅರ್ಧ ಸಣ್ಣದ್ರಲ್ಲಿ ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಒಟ್ಟಿಗೆ ಹಾಕ್ಬಿಡೋಣ. ಇದು ಸುಮ್ಮನೆ ಫ್ಲೇವರಿಗಷ್ಟೇ. ಇವಾಗ ಇದು ಸ್ವಲ್ಪ ಫ್ರೈ ಆಗಿದೆ, ಸಾಕು. ಇದು ಬೇಯಿಸಿಟ್ಕೊಂಡಿರೋ ನೀರು ಮತ್ತು ಕಾಳೆಲ್ಲನೂ ಒಟ್ಟಿಗೆ ಹಾಕ್ಕೊಂಬಿಡೋಣ. ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ಗ್ರೇವಿದು ತಿರುಗಿಸ್ಕೊಳ್ಳಿ. ಇದು ಪೂರಿ, ಚಪಾತಿ ಎಲ್ಲ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಕಾಂಬಿನೇಷನ್ನು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಪೂರಿ ಮತ್ತು ಚಪಾತಿಗೆ ಸೂಪರ್ ಕಾಂಬಿನೇಷನ್. ಮತ್ತು ಇದರಲ್ಲಿ ವಿಟಮಿನ್ನು ಇದೆಲ್ಲ ಇರೋದ್ರಿಂದ ಈ ಕಾಳು ಅದಕ್ಕೆ ಆರೋಗ್ಯದ ದೃಷ್ಟಿಯಿಂದ ತುಂಬ ಚೆನ್ನಾಗಿರುತ್ತೆ. ಪನ್ನೀರ್ ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ. ಗ್ರೇವಿ ಯಾವ ರೀತಿ ಗಟ್ಟಿ ಬೇಕು ಅಂದರೆ ಗಟ್ಟಿ, ನಿಮ್ಗೆ ಸ್ವಲ್ಪ ತೆಳುಗೆ ಬೇಕಂದರೆ ತೆಳುಗೆ ಹಾಕ್ಕೊಳ್ಳಿ. ಕಾಳು ಬೇಯಿಸುವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ನಮಗೆ ಬೇಕು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡ್ವಿ. ನೋಡಿಕೊಂಡು ನೀವು ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೋದು. ಮತ್ತು ಇನ್ನೊಂದು ಚಮಚ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು. ಹ್ಞೂ ಈಗ ಅದು ಆಗಿದೆ ಇದು. ಈಗ ಇದಕ್ಕೆ ಕುಕ್ಕರ್ ಮುಚ್ಚಿಬಿಟ್ಟು ಮೂರು ವಿಷಲ್ ಕೂಗಿಸ್ಕೊಂಬಿಡೋಣ.
ನೋಡಿ, ರೆಡಿಯಾಗಿದೆ. ಹೇಗಿದೆ ಟೇಸ್ಟ್ ಮಾಡೋಣ. ಹ್ಞೂ ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೂ ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for.